ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದಡೇನು ನುಡಿಯದಿದ್ದಡೇನು, ಹಿಡಿದ ವ್ರತ ಬಿಡದಿರಲು ಅದೇ ಮಹಾಜ್ಞಾನದಾಚರಣೆ ಎಂಬೆನು ಅಜಗಣ್ಣ ತಂದೆ. ಶರಣೆ ಮುಕ್ತಾಯಕ್ಕನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜಿಸಿರುವ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 84ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲನೆಯ ಪ್ರಶ್ನೆ, ಶರಣರಾದ ಕಾಡಸಿದ್ದೇಶ್ವರರ ಕಾಲಮಾನ ಯಾವುದು? ಎರಡನೆಯ ಪ್ರಶ್ನೆ, ಕಾಡಸಿದ್ದೇಶ್ವರರ ವಚನಗಳ ಅಂಕಿತ ಯಾವುದು? ಮೂರನೆಯ ಪ್ರಶ್ನೆ, ಕಾಡಸಿದ್ದೇಶ್ವರರ ವಚನಗಳಲ್ಲಿ ಉಲ್ಲೇಖವಾಗಿರುವ ಮುಸ್ಲಿಂ ಶರಣರ ಹೆಸರುಗಳನ್ನು ತಿಳಿಸುವಿರಾ? ನಾಲ್ಕನೆಯ ಪ್ರಶ್ನೆ, ವಚನಗಳಲ್ಲಿ ಸಾಮಾನ್ಯವಾಗಿ ಬಳಕೆಯಾಗಿರುವ ನೀರು ಮತ್ತು ಬೆಂಕಿಯನ್ನು ಯಾವುದಕ್ಕೆ ಸಂವಾದಿಯಾಗಿ ಬಳಸಲಾಗುತ್ತದೆ? ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಶರಣರ ವಚನದ ಯಾವ ಸಾಲು ಅಂದರೆ ನುಡಿಗಡಣ ಪುರುಷ ಪ್ರಾಧಾನ್ಯವಿದೆ ಎಂದು ಸ್ತ್ರೀಯರು ವಾದಿಸುವ ಸಂಭವವಿದೆ? ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಮುಂದಿನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣು ಶರಣಾರ್ಥಿ. ಬಸವರಾತ್ರಿ.